ಇಲ್ಲಿ ಬಂದು ಮೊದಲನೇ ವಾರಕ್ಕೆ ನನ್ನ ಮದುವೆ ಅವರು ಒಪ್ಕೊಂಡು ಹೋದ್ರು. ಅವ್ರು ನನ್ನನ್ನೇ ಮದುವೆ ಆಕೇನಂತ ಒಪ್ಕೊಂಡು ಸೆಟ್ ಆಗೈತಿ. ಇವಾಗ ಇನ್ನೊಂದು ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಮದುವೆ ಆಗುತ್ತೆ.
ಸವಾಸ ಸಂಘದಿಂದ ಸ್ವಲ್ಪ ಡ್ರಿಂಕ್ಸ್ ಮಾಡೋದು ಕಲ್ತ್ಬಿಟ್ಟಿದ್ದ. ಏನು ಮಾಡಿದ್ರು ಅವನಿಗೆ ಏನು ಕಂಟ್ರೋಲ್ ಮಾಡೋಕೆ ಆಗ್ತಿರ್ಲಿಲ್ಲ. ಇಲ್ಲಿ ಬಂದಮೇಲೆ ಅವತ್ತಿಂದ ನೀಟಾಗಿ ಬರ್ತಾನೆ, ಅವತ್ತಿಂದ ಏನೂ ಇಲ್ಲ. ಮುಂಚೆಯಿಂದ ಇವಾಗ ತುಂಬ ಚೆನ್ನಾಗಿದ್ದಾನೆ. ಅವನು ಆಚೆ ಹೋದರೆ ನಾವು ಮನೇಲಿ ನಿದ್ದೆ ಮಾಡ್ತಾ ಇರಲಿಲ್ಲ, ಅವನ ಮನೆಗೆ ಬರೋವರೆಗೂ. ಈಗ ತುಂಬ ಆರಾಮಾಗಿದ್ದಾನೆ.
ಆ ಒಂದು ಹೋಮದಲ್ಲಿ ಕೂತ್ಕೊಂಡಾಗ ಏನಂದ್ರೆ ಎಡಗೈಯಲ್ಲಿ ಒಂದು ಬೊಂಬೆ ಅನ್ನೋದು ಕೊಡ್ತೀವಿ. ಆ ಒಂದು ಬೊಂಬೆನ ತಲೆ ಮೇಲೆ ಹಿಡ್ದು 9 3 ಕಿತ ಪ್ರದಕ್ಷಿಣೆ ಮಾಡಿ ಆ ಒಂದು ಬೊಂಬೆನ ಎಡಗೈಯಲ್ಲಿ ದೃಷ್ಟಿ ತಕೊಂಡು ಯಾವಾಗ ಹಾಕ್ತಾರೋ 3 ಹೋಮದಲ್ಲಿ ಬಂದು 100-200% ಅವ್ರ ಅಕಸ್ಮಾತ್ ಎಲ್ಲ ಬಿದ್ದಿರ್ತಾರೆ, ಅಕಸ್ಮಾತ್ ದಾಟಾಗಿರುತ್ತೆ, ಅಕಸ್ಮಾತ್ ಕೈ ಕಾಲೆಲ್ಲ ಸುಸ್ತು, ಕೆಲಸ ಮಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕೋದ್ರೂ ಒಂಥರ ಮಂಕು, ಆ ಒಂದು ಥರ ಇರೋರ್ಗೆಲ್ಲರಿಗೂ ಆ ಹೋಮದಲ್ಲಿ ಭಾಗಿಯಾಗೋದ್ರಿಂದ 100% 200% ಕ್ಯೂರ್ ಆಗುತ್ತೆ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಂಡಲಿನಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ Sri Shakthi GnanaDevi ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ದೊಡ್ಡಬಳ್ಳಾಪುರ ತಾಲೂಕು, ತೂಬಗೆರೆ ಹೋಬಳಿ, ಘಾಟಿ ಸುಬ್ರಹ್ಮಣ್ಯ ಹಾಗೂ ನಂದಿ ಬೆಟ್ಟದ ಸಮೀಪದಲ್ಲಿರುವ ಗಂಟಗಾನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ ಹಾಗೂ ದೊಡ್ಡಬಳ್ಳಾಪುರದಿಂದ 10 ಕಿಲೋಮೀಟರ್ ಸಮೀಪದಲ್ಲಿದೆ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಂಡಲಿನಿ.
ನಮ್ಮೂರ ಹೆಸರು ದಾವಣಗೆರೆ ಅಂತ. ನಾವು ದಾವಣಗೆರೆಯಿಂದ ಬರ್ತಾ ಇರೋದು. ಯೂಟ್ಯೂಬ್ ನೋಡೋಕ್ಕೆ ನಾನು ಬಂದಿದ್ದು ಇಲ್ಲಿಗೆ. ಅಂದರೆ ನಾವು ಮುಸ್ಲಿಮ್ಸ್. ನಾವು ಅಂದರೆ ಇಲ್ಲಿ ಬಂದು ಮೊದಲನೇ ವಾರಕ್ಕೆ ನನ್ನ ಮದುವೆ ಅವರು ಒಪ್ಕೊಂಡು ಹೋದ್ರು. ಅಂದರೆ ಅವರು ನಾವು ಭೇಟಿಯಾಗಿದ್ವಿ, ಅವರು ನನ್ನನ್ನೇ ಮದುವೆ ಆಕೇನಂತ ಒಪ್ಕೊಂಡು ಸೆಟ್ ಆಗೈತಿ. ಇವಾಗ ಇನ್ನೊಂದು ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಮದುವೆ ಆಗುತ್ತೆ ನಮ್ಮದು. ನಾನು ಮದುವೆದು ಕೇಳೋಕನೇ ಬಂದಿದ್ದಿಲ್ಲ, ನನ್ನ ಮದುವೆ ಆಗಬೇಕು ಅಂತ. ಫಸ್ಟಿಗೆ ನಮ್ಮ ಮನೆಯವರು ತೀರೋಗಿದ್ರು. ಈಗ ನೆಕ್ಸ್ಟ್ ಮತ್ತು ನಂದಿನ ವಯಸ್ಸು ಸಣ್ಣದೈತೆ, ಮದುವೆ ಆಗಬೇಕಂತ ನನ್ನ ಮನಸ್ಸಿಗೆ ಬಂತು. ಹಾಗಾಗಿ ನಾನು ಇಲ್ಲಿ ಅಮ್ಮನ ಹತ್ರ ಬಂದು ಕೇಳಿದೆ, ಮದುವೆ ಆಗುತ್ತಮ್ಮ ನಿನಗೆ ಅಂತಂದ್ರೆ ಅವತ್ತೇ ವಾರನೇ ಅವತ್ತೇ ನೋಡಿದ್ರು, ಅವತ್ತೇ ಮದುವೆ ಸೆಟ್ಟಾಗಿತ್ತು. ಮೊದಲನೇ ವಾರನೇ ನನ್ನ ಮದುವೆ ಸೆಟ್ಟಾಗಿತ್ತು. ಆಗ ಮತ್ತು 9 ವಾರ ನೀವು ಬಂದು ಮುಡುಪು ಕಟ್ಕೊಂಡು ನೀವು ಪೂಜೆ ಮಾಡಿರಿ, ನಿಮಗಿನ್ನೂ ಒಳ್ಳೇದಾಕತಿ ಅಂತಂದರು. ನಮಗೆ ಎಲ್ಲದೂ ಒಳ್ಳೇದಾಕೆ ಅಂತಲೇ ಬಂದೈತೆ. ಮನೆಗಿನ ಸಮಸ್ಯೆ ಎಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗೈತೆ. ಇಲ್ಲ ಇಲ್ಲ, ಇನ್ನೂ ಮುಡುಪಾಗಿ ನಾನು ಕಟ್ಟಿದ್ದಿಲ್ಲೇನೋ. ನಾನು ಅವತ್ತೇ ನನ್ನ ಮದುವೆ ಅವ್ರು ಒಪ್ಕೊಂಡಿದ್ರು. ಚೆನ್ನಾಗಿದೆ ಅನಿಸುತ್ತೆ ನನಗೆ ಮಾತ್ರ ಒಳ್ಳೇದಾಗಿದೆ ಅಂತ ಹೇಳ್ತೀನಿ. ನಂಬಿ ಬಂದರೆ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೇನೆ. ಈ ಅಮ್ಮನ ಪವರ್ ಇದೆ ಸರ್. ಹೋಮ ಮಾಡಿಸಿದ್ರೆ ಇನ್ನೂ ಪವರು ಇನ್ನೂ ಜಾಸ್ತಿ ಒಳ್ಳೇದಾಗುತ್ತೆ ಹೋಮ ಮಾಡಿಸಿದ್ರೆ.
ಶ್ರೀ ಶಕ್ತಿ ಜ್ಞಾನದೇವಿಯೇ ನಮಃ. ಈ ಒಂದು ಶ್ರೀ ಶಕ್ತಿ ಜ್ಞಾನದೇವಿ ಬಸಪ್ಪ ಒಂದು ಸನ್ನಿಧಾನದಲ್ಲಿ ವಿಶೇಷವಾಗಿ ಒಂದು ಶಕ್ತಿ ಹೋಮ ನಡೀತೈತೆ ಸರ್. ಆ ಶಕ್ತಿ ಹೋಮದಲ್ಲಿ ಒಂದು ಕಳಶ ಅನ್ನೋದು ಕೊಡ್ತೀವಿ. ಕಳಶದಲ್ಲಿ ಮೂಲಿಕೆಗಳಾಗ್ಬೋದು, ಮತ್ತು ವಿಶೇಷವಾಗಿ ಇನ್ನೊಂದೇನೆಂದರೆ ಹತ್ತಿ ಎಲೆ ಕೊಡ್ತೀವಿ. ಹತ್ತಿ ಎಲೆ ಏನು ವಿಶೇಷವಾಗಿ ಅಂದರೆ ಅದು ಕಿತ್ತಿತ್ತು ಒಂದು 1 ಅವರ್ 2 ಅವರ್ಗೆ ಅದು ಒಣಗೋಗ್ಬಿಡುತ್ತೆ, ಜಾಸ್ತಿ ಹೊತ್ತು ಅದು ಇರೋದಿಲ್ಲ. ವಿಶೇಷವಾಗಿರೋಂಥ ಒಂದು ಎಲೆ. ಆ ಎಲೆ ಮೇಲೆ ನಾವು ಯಾವಾಗ ನಮ್ಮೊಂದು ಕಷ್ಟಗಳು, ನಮ್ಮೊಂದು ಏನು ಅಂದ್ಕೊಂಡಿರ್ತೀರೋ ಅದನ್ನು ಬರೆದು ಯಾವಾಗ ಒಂದು ಹೋಮಕ್ಕನ್ನು ಸಲ್ಲಿಸ್ತೀರೋ, ಯಾಕಂದರೆ ಪಾರ್ವತಿ ಒಂದು ಪ್ರತಿರೂಪ ಅಂತ, ಯಾಕಂದರೆ ಶಿವಪಾರ್ವತಿ ವಾಸಸ್ಥಾನ ಅದು ವಿಶೇಷವಾಗಿ. ಆ ಒಂದು ಬೇಗ ಅಮ್ಮನವ್ರಿಗೊಂದು ತಲುಪುತ್ತೆ ಅನ್ನೋ ಒಂದು ವಿಶೇಷ ಸ್ಥಾನ ಅಲ್ಲಿ. ಇನ್ನೊಂದೇನಂದ್ರೆ ಡ್ರಿಂಕಿಂಗ್ ವರ್ಕ್. ಆ ಒಂದು ಹೋಮದಲ್ಲಿ ಕೂತ್ಕೊಂಡಾಗ ಏನಂದರೆ ಎಡಗೈಯಲ್ಲಿ ಒಂದು ಬೊಂಬೆ ಅನ್ನೋದು ಕೊಡ್ತೀವಿ. ಆ ಒಂದು ಬೊಂಬೆನ ತಲೆ ಮೇಲೆ ಹಿಡ್ದು 9 3 ಕಿತ ಪ್ರದಕ್ಷಿಣೆ ಮಾಡಿ ಆ ಒಂದು ಬೊಂಬೆನ ಎಡಗೈಯಲ್ಲಿ ದೃಷ್ಟಿ ತಕ್ಕೊಂಡು ಯಾವಾಗ ಹಾಕ್ತಾರೋ 3 ಹೋಮದಲ್ಲಿ ಬಂದು 100-200% ಅವ್ರು ಅಕಸ್ಮಾತ್ ಎಲ್ಲ ಬಿದ್ದಿರ್ತಾರೆ, ಅಕಸ್ಮಾತ್ ದಾಟಾಗಿರುತ್ತೆ, ಅಕಸ್ಮಾತ್ ಕೈ ಕಾಲೆಲ್ಲ ಸುಸ್ತು, ಕೆಲಸ ಮಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕೋದ್ರೂ ಒಂಥರ ಮಂಕು, ಆ ಒಂದು ಥರ ಇರೋರಿಗೆಲ್ಲರಿಗೂ ಆ ಹೋಮದಲ್ಲಿ ಭಾಗಿಯಾಗೋದ್ರಿಂದ 100% 200% ಕ್ಯೂರ್ ಆಗುತ್ತೆ ಸರ್.
ತುಮಕೂರಿಂದ ಬರ್ತಾಯಿದ್ದೀವಿ ಇಲ್ಲಿ. ಸ್ವಲ್ಪ ನಮ್ಮ ಮಗ ಸವಾಸದಿಂದ ಸ್ವಲ್ಪ ಏರುಪೇರು ಆಗ್ತಾಯಿದ್ದ. ಏನು ಮಾಡಿದ್ರೂ ಅವನಿಗೆ ಏನು ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದರಿಂದ ನಮ್ಮ ದೊಡ್ಡ ಮಗಳು, ನನ್ನ ಚಿಕ್ಕ ಮಗಳು ಒಂದು ಸ್ವಲ್ಪ ವಾಟ್ಸಪ್ಪಲ್ಲಿ ನೋಡಿದ್ವು. ವಾಟ್ಸಪ್ಪಲ್ಲಿ ಅಂಥ ಕಡೆಗೆ ಹೋದರೆ ಒಳ್ಳೆಯವನಾಗ್ತಾನೆ, ಚೆನ್ನಾಗಾಗ್ತಾನೆ ಅನ್ನೋದು ನೋಡಿಕೊಂಡು ನಾವು ಇಲ್ಲಿ ಬಂದೆವು. ಕೂಡಲೇ ಬಂದೆ ಮಗನ ಕರ್ಕೊಂಡು. ಇಲ್ಲಿ ಬಂದಮೇಲೆ ಒಂದು ವಾರ ಹಂಗೆ ಹಿಂಗೆ ಅಂತ ಸ್ವಲ್ಪ ಸತಾಯಿಸೋದು, ಸ್ವಲ್ಪ ಡಿಲೇ ಮಾಡೋದು ಮಾಡ್ತಿದ್ದ. ಆಮೇಲೆ ಎರಡನೇ ಸಲದಿಂದ ಮೂರನೇ ಸಲದಿಂದ ಕ್ಲಿಯರಾಗಿ ಬಂದುಬಿಟ್ಟ ಅವನಾಗ ಅವನೇ. ಅವತ್ತಿಂದ ನೀಟಾಗಿ ಬರ್ತಾನೆ, ಅವತ್ತಿಂದ ಏನೂ ಇಲ್ಲ, ಮತ್ತು ಚೆನ್ನಾಗಿದ್ದಾನೆ. ಇಲ್ಲಿ ಬಂದಮೇಲೆ ಅವನಿಗೆ ತುಂಬ ದೇವ್ರ ಮೇಲೆ ನಂಬಿಕೆ ಬಂದಿದೆ. ಯಾವ ದೇವ್ರಿಗೂ ನಂಬ್ತಿರ್ಲಿಲ್ಲ ಅವನು ಅಷ್ಟಾಗಿ. ಈಗ ಇಲ್ಲಿ ಬಂದಮೇಲೆ ಈ ಅಮ್ಮನಿಗೆ ತುಂಬ ನಂಬ್ಕೊಂಡವನೆ, ಈಗ ತುಂಬ ಚೆನ್ನಾಗಿದ್ದಾನೆ. ನಾವು ಇವತ್ತಿಂದ ಆರನೇ ನೀರು ಅವನಿಗೆ, ಇನ್ನೂ 4-3 ನೀರು ಗ್ಯಾಪ್ ಐತೆ. ಆದರೂ ಅವತ್ತಿಂದ ಇವತ್ತಿನವರೆಗೂ ಇಲ್ಲಿ ಬಂದಮೇಲೆ ಏನೂ ಇಲ್ಲ.
ಸರ್ 7ರಿಂದ 8 ಗಂಟೆ ಒಳಗಡೆ ಸರ್. ಯಾಕಂದ್ರೆ ಅಮ್ಮನ ಅಪ್ಪಣೆ ಆಗುತ್ತೆ. ಅಮ್ಮನ ಅಪ್ಪಣೆ ಆಗ್ತಾ ಇದ್ದಂಗೆ ಹೋಮನ ಸ್ಟಾರ್ಟ್ ಮಾಡ್ತೀವಿ ಸರ್. ಒಂದು 8 ಗಂಟೆಗೆ ಸ್ಟಾರ್ಟ್ ಆಯ್ತು ಅಂದ್ರೆ ಒಂದು 9 ಗಂಟೆ 9:30ಗೆಲ್ಲ ಕ್ಲೋಸ್ ಆಗುತ್ತೆ ಸರ್. ಸರ್ ತುಂಬ ದೂರದಿಂದ ಬರ್ತಾರೆ ಸರ್. ಬಿಜಾಪುರ ಆಗಿರಬಹುದು, ತುಮಕೂರು, ದಾವಣಗೆರೆ, ಉಡುಪಿ, ಇನ್ನೂ ತುಂಬ ಗೌರಿಬಿದನೂರು ಆಗಿರಬಹುದು, ಇನ್ನೂ ತುಂಬ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬರ್ತಾರೆ ಸರ್ ವಿಶೇಷವಾಗಿ ಸರ್. ಯಾಕಂದರೆ ಈ ಒಂದು ವಿಶೇಷವಾಗಿ ಇರೋಂಥದ್ದು ಏನಂದರೆ ಕುಡಿತ ಸಮಸ್ಯೆ ಅಲ್ವಾ ಸರ್. ಯಾಕಂದರೆ ಎಷ್ಟೋ ಸಂಸಾರಗಳು ಬೀದಿಗೆ ಬಂದು ನರಕ ಸರ್. ಯಾಕಂದರೆ ಕೆಲವೊಂದು ಒಬ್ಬರ ಮನೆಯಲ್ಲಿ ಏನಾದ್ರು ತಾಳಿ ಸಮೇತ ಕಿತ್ಕೊಂಡೋಗಿ ಮನೇಲಿ ಕುದ್ವಿಕ್ಕಿ ಆ ಥರ ಈ ಥರ ಹಿಂಸೆ ಕೊಟ್ಟು ಹೋಲ್ ಕುಡ್ಕೊಂಬರ್ತಾರೆ, ಸುಮ್ಮನೆ ಇರೋದಿಲ್ಲ. ಹೊಡೆದು ಬಡ್ದು ಇದು ಮಾಡಿ ಮನೆಯಿಂದ ಹೊರಗಡೆ ಹಾಕಿ ಅವ್ರು ಹಿಂಸೆ ಪಟ್ಟು ಅದು ಆ ಒಂದು ಕಾರಣದಿಂದ ಇಲ್ಲಿ ಏನಂದರೆ ಮೆಡಿಷನ್ನೇ ಕೊಡಲ್ಲ ಸರ್. ಯಾಕೆ ಮೆಡಿಷನ್ ಕೊಡಲ್ಲ ಅಂದರೆ ಮುಂದೆ ಪ್ರಾಬ್ಲಮ್ ಆಯ್ತಂದರೆ ಅವ್ರ ಒಂದು ಸಂಸಾರಕ್ಕೆ ಯಾರು ಸರ್ ಹೊಣೆ? ಒಂದು ಮಣ್ಣಿನ ಮಡಿಕೆ ಒಂದು ವಿಶೇಷತೆ ಸರ್, ಅವ್ರು ಡ್ರಿಂಕಿಂಗ್ ಮಾಡೋದಕ್ಕೆ ಅದೇ ವಿಶೇಷತೆ.
ಇದು ನೀರು ಹಾಕ್ತಾರಲ್ಲ ಇಲ್ಲಿ ಅಮ್ಮನ ಹತ್ರ ಇಕ್ಕಿ ಪೂಜೆ ಮಾಡಿ 9ನೇ ನೀರು ಇದು ಅಂತ ಇರುತ್ತಲ್ಲ, ಅದು ನಾವು ಹಾಕಿಸ್ತಾ ಇದ್ದೀವಿ. ಅದು ವಾರ ವಾರ ಬಂದು ನೀರು ಹಾಕಿಸ್ಕೊಂಡು ಅಮ್ಮನಿಗೆ ಏನಾಯ್ತು ಅವನು ಕೈಯಿಂದ ಎಲ್ಲ ಮಾಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಅಲ್ಲೇ 2 ಹೋಮ ಆಗಿದೆ, ಇವತ್ತು ಲಾಸ್ಟ್ನೇ ಹೋಮ ನಮ್ಮದು. ಚೆನ್ನಾಗಿದ್ದಾರೆ ನಮ್ಮ ಮಗ, ತುಂಬ ಚೆನ್ನಾಗಿದ್ದಾರೆ. ನಾವು ಇಲ್ಲಿ ಬಂದಮೇಲೆ ತುಂಬ ನೆಮ್ಮದಿಯಾಗಿದ್ದೀವಿ. ಅವನದು ಏನು ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗಾಗ್ಬಿಟ್ಟವನೀಗ. ಮುಂಚೆ ಅಂದರೆ ಅದೇ ಸವಾಸ ಸಂಘದಿಂದ ಸ್ವಲ್ಪ ಡ್ರಿಂಕ್ಸ್ ಮಾಡೋದು ಕಲ್ತ್ಬಿಟ್ಟಿದ್ದ. ಅದರಿಂದ ನಾವು ಇನ್ನೂ ಹಿಂಗೆ ಬಿಟ್ಟರೆ ಆಗಲ್ಲ ಅಂತ ತುಂಬ ಕಡೆ ಹೋಗ್ತಿದ್ದೆ ನಾನು. ತುಂಬ ಕಡೆ ಅಂದರೆ ತುಂಬ ಕಡೆನೇ ಹೋಗ್ಬಿಟ್ಟಿದ್ದೀನಿ. ಆದರೂ ಸ್ವಲ್ಪ ಅವ್ನು ಬಿಡೋಕ್ಕೆ ಲೇಟಾಯಿತು. ಅದರಿಂದ ಈ ಜಾಗದಲ್ಲಿ ಹೋದರೆ ಬಿಡ್ತಾನೆ, ಚೆನ್ನಾಗಿ ಆಗ್ತಾನೆ ಅಂತ ಗೊತ್ತಾಯ್ತಲ್ಲ, ಆಮೇಲೆ ನಾನು ಇಲ್ಲಿ ಕರ್ಕೊಂಬಂದೆ. ಮುಂಚೆಯಿಂದ ಇವಾಗ ತುಂಬ ಚೆನ್ನಾಗಿದ್ದಾನೆ. ಇವಾಗ ಹೊರ್ಗಡೆ ಎಲ್ಲೋದ್ರೂ ನಮಗೇನು ಅವನ ಬಗ್ಗೆ ಟೆನ್ಷನ್ ಇಲ್ಲ. ಮೊದಲು ಅವನು ಹೊರ್ಗಡೆ ಹೋದರೆ ತುಂಬ ಟೆನ್ಷನ್ ಇತ್ತು ನಮಗೆ. ಅವನು ಆಚೆ ಹೋದರೆ ನಾವು ಮನೇಲಿ ನಿದ್ದೆ ಮಾಡ್ತಾ ಇರಲಿಲ್ಲ ಅವನ ಮನೆಗೆ ಬರೋವರೆಗೂ. ಈಗ ತುಂಬ ಆರಾಮಾಗಿದ್ದಾನೆ. ಅವನು ಎಲ್ಲೋದ್ರೂ ನಮಗೆ ಅವನ ಬಗ್ಗೆ ಟೆನ್ಷನ್ ಇಲ್ಲ, ಚಿಂತೆ ಇಲ್ಲ. ಎಲ್ಲೋದ್ರೂ ಈ ಅಮ್ಮಂಗೆ ಕೈ ಮುಕ್ಕೊಂಬಿಡ್ತೀನಿ ನಾನು, ನೀನೇ ನೋಡ್ಕೋಬೇಕಮ್ಮ, ನಂದೇನೂ ಇಲ್ಲ, ನಾನು ಎಲ್ಲ ಅವನ ಚಿಂತೆ ಅವನ ಟೆನ್ಷನ್ ಎಲ್ಲ ಬಿಟ್ಟಾಕ್ಬಿಟ್ಟಿದ್ದೀನಿ. ಇಲ್ಲಿ ಬಂದಿದ್ದ ತಕ್ಷಣ ಬಿಟ್ಟಾಕ್ಬಿಟ್ಟೆ ನಾನು. ಈಗ ತುಂಬ ಚೆನ್ನಾಗಿದೆ. ಅವನು ಮೊದಲನೇ ವಾರ ಸ್ವಲ್ಪ ಹಿಂಗೆ ಹಂಗೆ ಅಂತ ಸತಾಯಿಸ್ದ ಬರೋಕ್ಕೆ. ಎರಡನೇ ಸಲನೂ ಸ್ವಲ್ಪ ಒಂದು ವಾರ ತಪ್ಪಿಸ್ಕೊಂಡ. ಮತ್ತು ಆಮೇಲೆ ಇಲ್ಲಿ ಕೇಳಿಕೊಂಡೆ ನಾನು ಬಂದು, ಅಮ್ಮ ಅವರು ನನಗೆ ಅಪ್ಪಣೆ ಇದು ಹೇಳಿದ್ರು, ಗೊತ್ತಾಯ್ತು ನನಗೂ ಮನಸ್ಸಲ್ಲಿ ನಂಬಿಕೆ ಬಂತು, ಅವನು ಎಲ್ಲಿದ್ದರೂ ಬಂದೇ ಬರ್ತಾನೆ, ನಾನು ಹೋಗೋದು ಬಿಡೋದು ಬೇಡ ಅಂತ ಫಸ್ಟ್ನೇ ಹೋಮಕ್ಕೆ ನಾನೇ ಕೂತ್ಕೊಂಡೆ. ಆಮೇಲೆ ಅವನಾಗ ಅವನೇ ಬಂದ. ಇಲ್ಲಿ ಹೇಳಿದರು ನನಗೆ ಗ್ಯಾರಂಟಿ, ಅವನಾಗ ಅವನೇ ಬರ್ತಾನೆ ಅಂತ. ಅವನಾಗ ಅವನೇ ಬಂದ. ಈಗ ಹಿಂದಿಂದೆ ಹಿಂದಿಂದೆ ಗ್ಯಾಪ್ ಇಲ್ದಂಗೆ ದೇವಸ್ಥಾನಕ್ಕೆ ಅಂದರೆ ಬಂದುಬಿಡ್ತಾನೆ, ಚೆನ್ನಾಗಿದ್ದಾನೆ. ಇವಾಗ ನಮ್ಮ ಕಷ್ಟದಲ್ಲಿ ನಾವು ಕಷ್ಟದಲ್ಲಿರೋ ಅಂಥ ಕಷ್ಟದಲ್ಲಿರೋರು ಯಾರೇ ಆಗಲಿ ಎಲ್ಲರಿಗೂ ಇಲ್ಲಿ ಕಷ್ಟ ಪರಿಹಾರ ಆಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ನನಗೆ ನಂಬಿಕೆ ಇದೆ. ತುಂಬ ನಂಬಿದ್ದೀನಿ ನಾನು. ಅಮ್ಮನಿಗೆ ತುಂಬ ಪವರ್ ಇದೆ, ಸತ್ಯ ತುಂಬ ಇದೆ. ನಾವು ಅಷ್ಟಾಗಿ ಇಷ್ಟು ಬೇಗ ನಮ್ಮದು ಸಮಸ್ಯೆ ಕ್ಲಿಯರ್ ಆಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಇಲ್ಲಿ ಸಮಸ್ಯೆ ಕ್ಲಿಯರ್ ಆಯಿತು ನಮಗೆ.
ವೀಕ್ಷಕರೇ, ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನಕ್ಕೆ ಬರುವಂತಹ ಭಕ್ತರು ಇಂದು ತಮ್ಮ ನೂರಾರು ಸಮಸ್ಯೆಗಳನ್ನು, ನೂರಾರು ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಸುಖಕರವಾದ ಜೀವನವನ್ನು ನಡೆಸುತ್ತಿದ್ದಾರೆ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು.